ಗಿಣಿಗೇರಿ ಕೇಂದ್ರಿತ ಉದ್ಯಮಗಳಿಂದಾಗಿ ಪರಿಸರ ನಾಶ ಆಗಿದೆ, ರೈತರ ಬೆಳೆ ನಾಶ ಆಗಿದೆ. ರೈತರು ಉಬ್ಬಸದಿಂದ TB, ಕ್ಯಾನ್ಸರ್ವರೆಗೆ ನರಳ್ತಾ ಇದ್ದಾರೆ. ಜಾನುವಾರುಗಳು ಕೂಡ ಹೊಗೆಯುಕ್ತ ಬೂದಿಯುಕ್ತ ಮೇವನ್ನು ತಿಂದು ಅತಿಸಾರದಿಂದ ಸತ್ತಿವೆ. ಹೀಗಾಗಿ ಕೊಪ್ಪಳ ಗ್ರಾಮೀಣ ಭಾಗ ಅಲ್ಲದೆ ಕೊಪ್ಪಳ ನಗರ ಪ್ರದೇಶವೂ ಕೂಡ ಬಾಧಿತವಾಗಿರೋದ್ರಿಂದ ತರುಣ ತರುಣಿಯರು ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಜನಜಾಗೃತಿಯ ಆಂದೋಲನದಲ್ಲಿ ತೊಡಗಿಕೊಳ್ಬೇಕು. MSPL ಇರಬೇಕು, ಇಲ್ಲವೇ ಕೊಪ್ಪಳ ಇರಬೇಕು, ಎರಡೂ ಒಟ್ಟಿಗೆ ಇರಲಿಕ್ಕೆ ಸಾಧ್ಯವಿಲ್ಲ. ಇದು ನಮ್ಮ ಜೀವನ್ಮರಣದ ಪ್ರಶ್ನೆ. ಹೋರಾಡಿ ಬನ್ನಿ ಯುವಕ ಯುವತಿಯರೇ, ಬನ್ನಿ. ನಮಸ್ಕಾರ.